ನೀವೇನು ಏನು ಓದಿಲ್ವಾ ನೀವು Ambakka?
ಇಲ್ರಿ, ಓದಿಲ್ಲ ರೀ. ನಾ ಏನೂ ಏನೂ ಓದಿಲ್ಲ ರೀ, ಏನೂ ಓದಿಲ್ಲ.
ಓದೇ ಇಲ್ಲ ನೀವು? ಓಕೆ,
ನಮ್ಗೆ ವಿದ್ಯಾನೂ ತಲೆಗೆ ಹತ್ತಲಿಲ್ಲ.
ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾರೆ.
ಹಾಂ, ಅದಕ್ಕೆ ಕೇಳಿದ್ ನಾನೀಗ.
ಅದು ನಾವು
ಹ್ಮ್
ಹಾಂ ಹಾಂ,
ನಾವು ನಿಮ್ಗೆ ಹೇಳಿದ್ರೆ ಇನ್ನು ಹೆಂಗೆ ಹೇಳ್ಬೇಕಂದ್ರೆ ನೀವು ಅಗದಿ ನಮ್ಮ ಮಗನ ಅಂತ ತಿಳ್ಕೊಂಡು ಹೇಳಾಕತ್ತೀನಿ. ನೀವು ಏನು ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ ಅಮ್ಮ, ಹೇಳ್ರಿ ಅಮ್ಮ.
ಯಾಕಂದ್ರೆ ನಾವು ಅಷ್ಟು ಮುಗ್ಧತೆಯಿಂದನ ಬಂದುಬಿಟ್ಟಿವ್ರಿ ನಾವು. ಹೆಂಗಂದ್ರೆ ನಾವು ವ್ಯಾಪಾರ ಮಾಡಾಗ ನಾವು ಲಾಭ ನೋಡ್ತಿರ್ಲಿಲ್ಲ. ಚಪಾತಿ ಚಲೋ ಆಗೈತೆ ಅನ್ಬೇಕು, ರೈಸ್ ಚಲೋ ಆಗೈತೆ ಅನ್ಬೇಕು, ಬಿಲ್ ಜಾಸ್ತಿ ಕೊಟ್ಟು ಹೋಗ್ಬೇಕು ಅವ್ರನ್ನ. ಅವ್ರ ಮನಸ್ಸೊಂದು ಮೆಚ್ಚು ಹಂಗೆ.
ಖುಷಿ ಆಗಬೇಕು.
ಹಾಂ ರೀ, ನಾವು ಏ ನಮ್ಮ ತಾಯಿಯದು ಎಲ್ಲರೂ ಬಂದಾಗ ನಾವು ಇಷ್ಟಿಷ್ಟು ದೊಡ್ಡ ಚಪಾತಿ ಮಾಡ್ತೀರಿ, ನಿಮ್ಗೇನು ಲಾಭ ಉಳಿತೈತಿ?
ಹಾಂ,
ನಮ್ಗೆ ಆ ಲಾಭ ನಮ್ಮ ಮಕ್ಳಿಗೆ ಬಂದೈತೆ ರೀ. ನಿಮ್ಗೆ ಹೇಳೋದಂದ್ರೆ
ಈ ಹೋಟೆಲ್ ಬಿಸ್ನೆಸ್ ಯಾರು ಶುರು ಮಾಡಿದ್ದು?
ನಾನೇ ಮಾಡಿದ್ದೆ ರೀ.
ನೀವು ಮಾಡಿದ್ದು?
ಹ್ಞೂ, ಮೊದಲು ನಮ್ಮ ಹಿರಿಯರಿಂದ ಇತ್ತು ರೀ ಹೋಟೆಲ್.
ಹಾಂ, ಓಕೆ.
ಎಲ್ಲರೂ ಹಾಳು ಮಾಡಿಬಿಟ್ಟಿದ್ರು. ನಮ್ಮ ಮಾಮಂದ್ರಿ ಇದು ಹೋಟೆಲ.
ಹಾಂ ಹಾಂ ಹಾಂ, ಓಕೆ.
ಅವ್ರು ಯಾರೂ ಮಾಡಿರಲಿಲ್ಲ. ನಾ ಬಂದು ಇವ್ರು ಯಜಮಾನ್ರು ಪಟ್ಟಿ ವ್ಯಾಪಾರ ಮಾಡ್ತಿದ್ರು, ಅದ್ರಾಗ ಏನೂ ಲಾಭ ಆಕ್ಕಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೈ ತುಂಬ ಸಾಲ ಮಾಡ್ಕೊಂಡಿದ್ರು. ನಾವು ಬಂದೆ, ಅವ್ನು ನಿನಗೇನು ಹಾಕ್ಲಿ ಅಂತ ಯಜಮಾನ್ರು ಹೇಳಾಕತ್ರು.
ಹ್ಞೂ.
ನೀನಾರ ಹಿಂಗೆ ಅದಿದಿ, ನಾನು ನಿನಗೇನು ತಂದು ಹಾಕ್ಲಿ? ನಾ ಅಂದೆ ಬೆಂಗ್ಳೂರಿಗೆ ಹೋಗೋಣ ನಡ್ರಿ, ನಾವು ದುಡಿಯೋಣ ಅಂದೆ ನಾ. ನಮಗೆ ಈಗ ಹೇಳ್ತಾರಲ್ರಿ ಜೀವನ ಮಾಡೋದು ಕಷ್ಟ ಅಂತಾರೆ. ನಾ ಯಾವತ್ತೂ ಕಷ್ಟ ಅಂದ್ಕೊಂಡ್ರೆ ಒಂದು ದಿವ್ಸಕ್ಕೆ ನಲ್ವತ್ತು ಕೆ ಜಿ ಬೋಂಡ ಬಿಡ್ತಿದ್ದೀನಿ ರೀ ನಾ, ಹತ್ತು ಕೆ ಜಿ ಚಪಾತಿ.
ಅಬ್ಬಾ,
ಈಗಾದ್ರೂ ನನಗೆ ಸ್ಟೇಜ್ ಆಗಿತ್ತಂದ್ರೆ ಎರಡು ಚೀಲ.
ನಮ್ಮಮ್ಮ ಬೋಂಡಾ ಬಿಟ್ಟಿ ಬಿಟ್ಟಿ ಹಿಂಗ್ ಏರ್ಸಿ ಏರ್ಸಿ ನೋಡ್ರಿ ಸಿಂಬಲ್, ಹಿಂಗ್ ಬ- ಬಳೆ
ಹ್ಞೂ, ಇಲ್ಲ ನೋಡ್ರಿ, ಇಲ್ಲಿ ಬ್ಲಡ್ಡ
ಹಾಂ,
ಏರ್ಸೋದು, ಹಿಂಗ್
ಕಟ್ಟಾಗಿಬಿಟ್ಟೈತೆ ರೀ,
ಹೌದೌದು.
ಬಜ್ಜಿ ಬಿಡೋದು, ಬಿಟ್ಟಿ ಬಿಟ್ಟಿ.
ಹಾಂ.
ಇದು ಎಣ್ಣೆ ಪಾಕೆಟ್ ಹರಿಯಕ್ ಕತ್ರಿ ಲೇಟ್ ಆಗುತ್ತೆ ಅಂತ ಬಾಯಿಂದ ಹರಿದಿ ಹರಿದಿ ಅಲ್ಲೇ ಹೋಗಿದೆ.
ಒಂದು ಹಲ್ಲಾಗ ಹೋಗ್ಬಿಟ್ಟೈತೆ ರೀ.